ಈಗ ಮಗು ಸಿಕ್ಸ್ ಮಂತ್ಸ್ ಆಗಿದೆ ಸರ್, ಫುಡ್ ಚಾರ್ಟ್ ಕೊಡಿ ಸರ್, ಏನು ತಿನ್ನಿಸ್ಬೇಕು ಸರ್ ಅಂತ ಕೇಳ್ತಾರೆ. ಫುಡ್ ಚಾರ್ಟ್ ಪಕ್ಕ ಇಡಿ, ನಿಮಗೊಂದು ಸಿಂಪಲ್ ಅಡ್ವೈಸ್ ಕೊಡ್ತಾ ಇದ್ದೀನಿ, ತಗೊಳ್ಳಿ. ಮಗು ಸಿಕ್ಸ್ ಮಂತ್ಸ್ ಆದ ತಕ್ಷಣ ವೀನಿಂಗ್ ಫೇಸ್ ಶುರು ಆಗುತ್ತೆ. ವೀನಿಂಗ್ ಅಂದ್ರೆ ಏನು? ಟ್ರಾನ್ಸಿಷನ್ ಫ್ರಮ್ ಬ್ರೆಸ್ಟ್ ಮಿಲ್ಕ್ ಇಂದ ಸಾಲಿಡ್ಸ್ ಬರುತ್ತೆ. Okay, so you can start with any two meals, ಒಂದು ಫ್ರೂಟ್ ಪ್ಯೂರಿ ಆ್ಯಂಡ್ ಒಂದು ಸಿಂಗಲ್ ಗ್ರೇನ್ ಪಾರಿಜ್. ಫ್ರೂಟ್ಸಲ್ಲಿ ಏನೇನು ಕೊಡ್ಬೋದು? ಬನಾನಾ, ಆ್ಯಪಲ್, ಪಪಾಯ, ಚೀಕು, ಇದ್ರದ್ದೆಲ್ಲ ಪ್ಯೂರೀಸ್ ಮಾಡಿ ಮ್ಯಾಶ್ ಮಾಡಿ ಕೊಡಿ. ಫ್ರೂಟ್ನ ಪ್ರಿಫರಬ್ಲಿ ಬಾಯ್ಲ್ ಮಾಡೋಕೆ ಹೋಗ್ಬೇಡಿ, because nourishment ಸತ್ತೋಗುತ್ತೆ. Vegetables like sweet potato, carrots, broccoli ಇದನ್ನ ನೀವು ಬಾಯ್ಲ್ ಮಾಡಿಬಿಟ್ಟು ಸ್ಟೀಮ್ ಮಾಡಿಬಿಟ್ಟು ಮ್ಯಾಶ್ ಮಾಡಿ ಕೊಡಬಹುದು. Single grain porridge like ragi porridge, rice porridge, sooji ka halwa ಕೊಡ್ಬೋದು, ಮೂಂಗ್ ರೈಸ್ ಅದೆಲ್ಲ ಕೊಡಬಹುದು. No salt, no sugar till one year, ಯಾಕಂದರೆ ಕಿಡ್ನಿ ಮತ್ತು ಮೆಟಬಾಲಿಸಮಲ್ಲಿ ಅಫೆಕ್ಟ್ ಮಾಡುತ್ತೆ. ಸೊ ವೀನಿಂಗ್ ಫೇಸಲ್ಲಿ ಏನು ಮಾಡಬೇಕು ನೀವು? ತ್ರೀ ಡೇಸ್ ವೇಟ್ ರೂಲ್ ಅಂತ ಇರುತ್ತೆ. ತ್ರೀ ಡೇಸ್ ವೇಟಿಂಗ್ ಅಂದ್ರೆ ಏನು? ನೀವು ಎನಿ ಫುಡ್ ಶುರು ಮಾಡಿದಾಗ ಸೇಮ್ ಫುಡ್ ತ್ರೀ ಡೇಸ್ ಕೊಡಿ. Monday, Tuesday, Wednesday morning fruit puree ಕೊಟ್ಟರೆ, ಈವ್ನಿಂಗ್ ರಾಗಿ ಪಾರಿಜ್ ಕೊಟ್ಟರೆ ಮೂರು ದಿನ ಅದನ್ನೇ ಕೊಡಿ. ನೆಕ್ಸ್ಟ್ ಡೇ ಚೇಂಜ್ ಮಾಡಿ, ಯಾಕಂದರೆ ಈ ತ್ರೀ ಡೇಸಲ್ಲಿ ಏನಾರು ರಿಯಾಕ್ಷನ್, ರ್ಯಾಷಸ್, ಏನೋ ಡೈಜೆಷನ್ ಪ್ರಾಬ್ಲಮ್ ಇದೆಯಾ ಅಂತ ಗೊತ್ತಾಗುತ್ತೆ. Slowly every three to four weeks ಒಂದು ಹೊಸ ಫುಡ್ ಇಂಟ್ರೊಡ್ಯೂಸ್ ಮಾಡಿ ಬ್ರೆಸ್ಟ್ ಮಿಲ್ಕ್ ಮೈನಸ್ ಮಾಡ್ತಾ ಹೋಗ್ಬೋದು. So till one year continue this. One year ಆದಮೇಲೆ they can eat everything. In between ಏನಾದ್ರು ಡೈಜೆಸ್ಟಿವ್ ಪ್ರಾಬ್ಲಮ್ಸ್ ಬಂದರೆ ಡಾಕ್ಟರ್ ಹತ್ರ ಚೆಕ್ ಮಾಡಿ. ಅದರ್ವೈಸ್ ಈ ಫಾರ್ಮುಲಾ, ಈ ಒಂದು ರೂಲ್ ಫಾಲೋ ಮಾಡ್ತಾ ಇರಿ. ಮೇಡಮ್, ನಿಮಗೇನಾದ್ರು ಬೇರೆದು ಬೇಕಾ? ಬೇರೆದು ರಾಮೇಶ್ವರಂದು ಮಸಾಲೆ ದೋಸೆ ಬೇಕಂತೆ. ಮತ್ತೇನು ಬೇಕು ಮೇಡಮ್? ಎಂಪೈರ್ ಬಿರಿಯಾನಿ. ಓಹೋ, ಇವ್ರು ಸುಮ್ಮ ಕೇಳ್ತಾ ಇದ್ರಮ್ಮ, ಇದೆಲ್ಲ ಕೊಡೋಕ್ಕಾಗಲ್ಲ ಇವಾಗ. ನೋ ಪೇಷನ್ಸ್. ಈಗ ಬರೇ ನೀವು ಪ್ಯೂರೀಸ್ ಗೀರೀಸ್ ತಿನ್ಬೇಕಂತ ಹೇಳ್ತಾ ಇರೋದು ನಾನು. ಹೊರಗಡೆ ನೋಡ್ತಾನೆ ಹೋಗ್ತಾನೆ ಈಗಲೇ ಜಂಪ್ ಮಾಡ್ಕೊಂಡು. ಸೊ have patience peer. ನೀವು ಊಟ ಮಾಡ್ಬೇಕಾದ್ರೆ ಬಿರಿಯಾನಿ ಗಿರಿಯಾನಿ ಬಾಯಿಗೆ ಹಾಕಬೇಡಿ, that's not healthy. So stick on to this rule and any query concerns please comment. Thank you so much. Enjoy parenting, enjoy your meal time. Bye bye.